Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ freedom TV. ನಾನು ನಿಮ್ಮ ಗೌಡ್ ಹುಡುಗಿ ಭೂಮಿಕಾ. ಇಲ್ಲೇನಪ್ಪ ಮಾಡ್ತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಇವತ್ತು ಮಲ್ಲೇಶ್ವರಮಲ್ಲಿ ಬಂದಿದ್ದೀನಿ. ಎಂದಿನಂತೆ ಎಲ್ಲ ವರ್ಷದಂತೆ ಈ ವರ್ಷ ಕೂಡ ಬೇಸಿಗೆಗಾಲ ಶುರುವಾಗಿದೆ. ಆದರೆ ಈ ವರ್ಷ ಕೊಂಚ ಬೇಸಿಗೆಗಾಲ ಜಾಸ್ತಿ ಇದೆ. ಸೊ ಇದರಿಂದ ಜನರು ಎಷ್ಟೆಲ್ಲ ಸಫರ್ ಮಾಡ್ತಿದ್ದಾರೆ ಅಂತ ಅವ್ರನ್ನ ಕೇಳೋಣ ಬನ್ನಿ.
ತುಂಬ ಆಡೋಕ್ಕೆ ಬಿಡಲ್ಲ, ಮತ್ತು ನೀರ್ದು ಇದೈತೆ, ಬಿಸಿಲಲ್ಲಿ ನೀರು ತುಂಬ ಕುಡಿಯೋಕ್ಕಾಗ್ತಿಲ್ಲ.
ಕುಡಿಯಕ್ ಆಗ್ತಿಲ್ವಾ?
ನಮ್ಮಮ್ಮ ಏನು ಈಸ್ಕೊಡಲ್ಲ.
ಯಾಕೆ ಇಸ್ಕೊಡಲ್ಲ?
ಆಚೆ ಕೂಡ ಮಧ್ಯಾಹ್ನ ತುಂಬ ಫ್ರೆಂಡ್ಸ್ ಜೊತೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋಣ ಅಂದರೆ ಬೇಡ, ಮುಳ್ಗಿಸ್ಬಿಡ್ತಾರಂತಾರೆ,
ಕರ್ಗಾಗ್ತಿ ಅಂತನಾ?
ಕರ್ಗಾಗ್ತೀನಂತಾರೆ.
ನನ್ ಮಗನ್ ಬ್ಯೂಟಿ ಹಾಳಾಗ್ಬಾರ್ದು ಅಂತ.
ಮತ್ತು ಕರ್ನಾಟಕದಲ್ಲಿ ನೀರು ಬೇರೆ ಸ್ವಲ್ಪ ಕಮ್ಮಿ ಆಗ್ತೈತೆ. Narendra modiನೇ ಏನಾದರೂ ಮಾಡಬೇಕು, ಅವನೇನು ಮಾಡ್ತಾಯಿಲ್ಲ. ಏನು ಮಾಡೋಣ ನೋಡೋಣ ಅಷ್ಟೇ.
ಅವನಿಗೆ ಅವಾಗ ಸಿಕ್ಕಾಕ್ತಾನಂತ ಕೊಡಿಸ್ತಾ ಇಲ್ಲ ಅಷ್ಟೇನೋ
ಗೊತ್ತಾಯ್ತಾ ಈಗ?
ಕೊಡ್ತೀವಿ. I give okay. ನೀವು ಹೇಳಿದ್ರಲ್ಲ.
ಏನಂತೀರಾ? ನಮ್ಮ ಮನ್ಸು ಒಳ್ಳೆ
ನಮ್ಮ ಮನಸ್ಸು ನಾವು ಒಳ್ಳೇದು ಮಾಡಿದ್ರೆ ದೇವರು. Modi ಎಲ್ಲ ಏನಕ್ಕೆ? ನೀರಿದ್ರೆ ಸಾಕು, ಏನಂತೀರಾ?
ತುಂಬ ಸೆಕೆ ಆಗ್ತಿದೆ ಅಷ್ಟೇ.
ಅಷ್ಟೇ. ಈಗ ಇವತ್ತು 24 ಗಂಟೆ ಕರೆಂಟ್ ಇರಲ್ಲ, ಫ್ಯಾನ್ ಹೋಗ್ಬಿಡುತ್ತೆ. ಆಗೇನ್ ಮಾಡ್ತೀರಾ ನೀವು?
ಮಾಲಲ್ಲಿ ಬಂದು ಕೂತ್ಕೊಳ್ತೀವಿ ಎಸಿಲಿ.
ಏನ್ ನಿಮ್ಮ ಹೆಸರು?
ಜಸ್ವಿನ್ ಜೆರಾಲ್ಡ್ ಅಂತ.
Thank you
ಬಿಸಿಲು ಜಾಸ್ತಿ ಇರೋದ್ರಿಂದ ಬೆಳಗ್ಗೆಯಿಂದ 6 ಲೀಟ್ರ್ ನೀರು ಕುಡ್ದಿದ್ದೀನಿ. ನಿಜವಾಗ್ಲೂ ಇವಾಗಲೂ ಕುತ್ಕೊಂಡ್ರು ಒಂಚೂರು ಗಾಳಿ ಇಲ್ಲ, ಬೆಳಕಿಲ್ಲ. ಬೆಳಕಂತೂ ಕರೆಂಟಲ್ಲಿ ನಮಗೆ ಒಂಚೂರು ಫ್ಯಾನ್ಗಳು ಇರಲ್ಲ, ಕರೆಂಟ್ ಅಂತೂ ಬೇಕೇ ಬೇಕು. ನೈಟ್ ಅಂತೂ ಮಲ್ಗೋಕ್ಕಾಗಲ್ಲ. ನೀವೇ ನೋಡಿರ್ತೀರಾ ಟ್ರಾಫಿಕಲ್ಲಿ ನಾವು ಎಲ್ಲಾನು. ಈ ಸೆಕೆಲಂತೂ ಇರೋಕ್ಕಾಗ್ತಾ ಇಲ್ಲ.
ಸರ್. ಒಂದು ರಾತ್ರಿ ಅಥವಾ ಒಂದು ಬೆಳಗ್ಗೆ 24 ಗಂಟೆ ಕರೆಂಟ್ ಇಲ್ಲ ಅಂದ್ರೆ ಹೇಗೆ ಜೀವನ ನಡೆಸ್ಬೋದು ಸರ್? ಅದು ಸೆಕೆಗಾಲದಲ್ಲಿ ಆಗೋದೇ ಇಲ್ಲ, ಸುತಾರಾಮ್ ಆಗಲ್ಲ.
ಆಗಲ್ಲ ಮೇಡಮ್, ಆಗಲ್ಲ, ಆಗಲ್ಲ. ಅದೇ ಆಚೆಗಡೆ ಎಲ್ಲಾದರೂ ಫುಟ್ಪಾತ್ ಮೇಲೆ ಮಲ್ಕೊಬೇಕಷ್ಟೇ.
ಸರ್ ನಿಮ್ಮ ಹೆಸರು?
ವಿನಯ್.
Thank you sir.
ಸೆಕೆ ಬಗ್ಗೆ ಏನು ಹೇಳೋದು, ವಿಪರೀತವಾಗಿದೆ ಸೆಕೆ. ಇದಕ್ಕೇನು ಸೊಲ್ಯೂಷನ್ ಗೊತ್ತಿಲ್ಲ. ಜನ ಬಂದು ಆದಷ್ಟು ನೀರು ಸೇವ್ ಮಾಡಬೇಕು, ವೇಸ್ಟೇಜ್ ಮಾಡಬಾರ್ದು, ಅದು ಮುಖ್ಯ.
Sir, ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಆಚೆ ಓಡಾಡಕ್ಕೂ ಅಯ್ಯೋ ಯಾರಪ್ಪ ಹೋಗ್ತಾರೆ ಅನ್ನೋ ಸೋಂಬೇರಿತನ ಬಂದ್ಬಿಟ್ಟಿದೆ. ಸೊ ಈ ಸೆಕೆಯಿಂದ ಇಷ್ಟೊಂದು ಸೋಂಬೇರಿತನ ಬಂದಿದೆಯಲ್ಲ
ಇಂಥ ಮಾಲ್ಗಳಿಂದ ಸೋಂಬೇರಿತನ ಬಂದಿರೋದು. ಬೆಳ್ಳುಳ್ಳಿ ಪೇಸ್ಟ್ ಸಿಗುತ್ತೆ, ಈರುಳ್ಳಿ ಹಚ್ಚಿದ್ರೆ ಸಿಗುತ್ತೆ, ಇಲ್ಲಿ ಎಲ್ಲ ಎಲ್ಲ ಹಸಿರು ರೆಡಿಮೇಡ್ ಸಿಗುತ್ತೆ. ಒಂದು ಕಾಲದಲ್ಲಿ ಬಂದು ಎಲ್ಲ ರುಬ್ತಾಯಿದ್ರು, ಈಗ ರುಬ್ತಾರಾ? ಹೆಣ್ಮಕ್ಳೆಲ್ಲ ಹಾಳು ಮಾಡಿದ್ದಾರೆ. TV serial ನೋಡ್ತಾರೆ, ತಪ್ಪು ತಿಳ್ಕೊಬೇಡಿ, ಹಿಂಗೆ ನಡೀತಾ ಇದೆ. ನಮಗೆ ಯೋಗಾಸನ ಮುಖ್ಯ. ಜನಗಳೇ ಆದಷ್ಟು ತಿಳುವಳಿಕೆ ಮಾಡ್ಕೋಬೇಕು ಅಷ್ಟೇ.
ಸರ್ ನಿಮ್ಮ ಹೆಸರು?
ಇನ್ನೇನು ಸುಂದರ್ ಅಂತ.
Thank you Sundar sir.
ಇಷ್ಟು ಧಗೆ ಸೆಕೆ ಬಿಸಿಲು ಯಾವಾಗೂ ಇರಲಿಲ್ಲ. ಇದೇ ವರ್ಷ ಫಸ್ಟು ಬಿಸಿಲು.
ಅಲ್ಲ, ಈ ಕೆಲಸ ಮಾಡ್ತಿದ್ದೀರಲ್ಲ, ಗಾಳಿ ಎಲ್ಲ ಬರ್ತಿದ್ಯಾ?
ಗಾಳಿ ಬಿಸಿಲು ಜಾಸ್ತಿ, ಬಿಸಿಲು
ಎಷ್ಟಿದೆ ಬಿಸಿಲು? ಕಷ್ಟ ಆಗ್ತಿದ್ಯಾ? ಒಂದ್ 24 ಗಂಟೆ ಕರೆಂಟ್ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಮನೆಗಳಲ್ಲಿ ಇರಕ್ಕೆ.
ಮನೆಯೊಳಗೆ ಇರೋಕ್ಕೂ ಆಗಲ್ಲ, ಇಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ. ಏನು ಇದಿಲ್ಲದೆ ಇರೋದಕ್ಕೆ ಮಾಡ್ತಾ ಇರೋದು ಅಷ್ಟೇ.
ನೀರಿನ ಸಮಸ್ಯೆ ಕೂಡ ಇದೆ.
ನೀರಿನ ಸಮಸ್ಯೆ ಅಂದ್ಲೂ ನೀರು ಇಲ್ಲೇನ ಇಲ್ಲಿ ಮೆಜೆಸ್ಟಿಕಲ್ಲಿ ಪರವಾಗಿಲ್ಲ. ಆ ಉಪನಗರ ಉಳ್ಳಾಳು ನಾವು ಮನೆ ಇರೋದು, ಅಲ್ಲಿ ಬೇರೆ ಕಡೆಯಿಂದ ಎತ್ಕೊಬತ್ತಾ ಇದೀವಿ. ನೀರು ಇಲ್ವೇ ಇಲ್ಲ, ಬಿಡೇವಲ್ಲ ಯಾರು. ಕಾವೇರಿ ನೀರಂತಲೂ ಬಿಡೇವಲ್ಲ, ಒಂದು ವಾರಕ್ಕೊಂದ್ಸಾರಿ ಏನು ಬಿಡಲ್ಲ. ಉಳ್ಳಾಳು ಉಪನಗರ. ಇಲ್ಲಿ ಮಲ್ಲೇಶ್ವರ ಪರವಾಗಿಲ್ಲ, ಅಲ್ಲಿ ವಾರಕ್ಕೂ ನೀರು ಬಿಡಲ್ಲ, ಬಿಡ್ತಾರೆ.
ನಿಮ್ಮ ಹೆಸರು?
ರಾಮಣ್ಣ.
Thank you Ramanna.
ಈ ವರ್ಷ ಬೇಸಿಗೆಗಾಲ ತುಂಬ ಹೀಟ್ ಆಗಿಬಿಟ್ಟಿದೆ ನೋಡಿ. ಬ್ಯಾಂಗ್ಳೂರು ಹೇಗಿತ್ತು, ಗಾರ್ಡನ್ ಸಿಟಿ ಅಂತ ಇತ್ತಲ್ವ, ತುಂಬ ಹೀಟ್ ಆಗಿಬಿಟ್ಟಿದೆ. ಎಲ್ಲೋದ್ರೂ ನೀರಿನ ಪ್ರಾಬ್ಲಮ್ಮು ಅದು ಇದು ಫೇಸ್ ಮಾಡ್ತಾನೇ ಇದ್ದೀವಿ. ಸೊ ಇದ್ರ ಬದಲಾಗಿ ಏನಾರು ಒಂದು ನಾವು ಪರಿಹಾರ ಏನಾದ್ರು ಕಂಡುಕೊಳ್ಬೇಕು, ನೀರಿಗೆ ಹೇಗೆ ಇದಾಗಬೇಕು ಅಂತ. ಯಾಕಂದರೆ ಲಾಸ್ಟ್ ಟೈಮ್ ಬರಗಾಲ ಬಂದಿತ್ತು, ಈ ಟೈಮು ಕೂಡ ನಾವು ಏನಾರು ಪರಿಹಾರ ಕಂಡಿಟ್ಕೊಂಡ್ರೆ ಒಳ್ಳೆಯದು, ನೀರಿಂದು ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಹೆಸರು ಸರ್?
ರವಿ ಅಂತ, Ravi Nayak ಅಂತ.
Thank you.
तो हमारे भी कस्टमर नहीं आता है और कम गर्मी होता है तो कस्टमर ज़्यादा आता है।
ಕನ್ನಡದಲ್ಲಿ ಹೇಳ್ಬೋದಾ?
ಸ್ವಲ್ಪ ಸ್ವಲ್ಪ आता है कन्नड़ा, यानी धूप ज़्यादा पड़ता है ना तो कस्टमर कम आते हैं।
ಹಾ ಹಾ ಹೇಳಿ.
कहने का मतलब जितना कम पड़ेगा गर्मी तो कस्टमर ज़्यादा आते हैं। फुल गर्मी में कोई कस्टमर ही बाहर नहीं निकलता है।
ಈಗ ಸೆಕೆಗಾಲ ಅಲ್ವಾ, ಸೊ ನೀವು ಐಸ್ ಕ್ರೀಮ್ ಮಾರೋದಲ್ವಾ, ಜನ ಜಾಸ್ತಿ ಬರ್ತಾರ ಬಿಸಿಲಿಂದ?
बिजनेस भी कम होता है।
ಹಾ,
गर्मी ज़्यादा गर्मी से बिजनेस कम होता है और कम गर्मी होता है तो पब्लिक जितना बाहर निकलता है उतना बिजनेस ज़्यादा होता है। हमारे को भी लॉस हो रहा है ज़्यादा गर्मी पड़ने से।
ನಿಮ್ಮ ಹೆಸರು?
मेरा नाम सरनाम रणजीत सिंह।
Thank you sir.
ಬಿಸಿಲು ಸಖತ್ತಾಗಿದೆ ಅಮ್ಮ.
ಬಿಸಿಲು ಜಾಸ್ತಿ ಅಲ್ಲ, ಎಷ್ಟು ಕಷ್ಟ ಆಗ್ತಿದೆ ಅಜ್ಜಿ ನಿಮ್ಗೆ?
ಅಯ್ಯೋ ಅಯ್ಯೋ, ನನಗೆ ತುಂಬ ಕಷ್ಟ ಆಗ್ತಾಯಿದೆ.
ಇಲ್ಲಿ ಗಾಳಿ ಕೂಡ ಬರ್ತಿಲ್ಲ, ಅದು ನೀವು ಇಲ್ಲಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ತಿರೋದಲ್ವಾ, ಎಷ್ಟು ಕಷ್ಟ ಆಗ್ತಿದೆ?
ತುಂಬ ಸೆಕೆ ಆಗ್ತಾಯಿದೆ, ಏನು ಮಾಡೋದು, ಸುಸ್ತಾಗ್ತೆ.
ನೀರಿನ ಸಮಸ್ಯೆ ಎಲ್ಲ ಇಲ್ವಾ?
ನೀರಿನ ಸಮಸ್ಯೆ ಮಡ್ಕೊಂಡು ಹಿಂದೆ 3-4 ಬಾಟ್ಲು ನೀರು ಕುಡಿಬೇಕು.
ಸಾಕಾಗುತ್ತಾ ನೀರ್ ಕುಡಿಯಕ್ಕೆ ಅಷ್ಟು?
ನೀರಿಲ್ಲ ಸುಮ್ಮನೆ ಕೊಡ್ತಾರೆ, ಇನ್ನು ಎಷ್ಟು ಕುಡಿಯೋಕ್ಕಾಗುತ್ತೆ? ಮನೆಗೆ ಹೋದರೆ ತುಂಬ ಕುಡಿಬೋದು, ಇಲ್ಲಾದರೆ ಒಂದು 4 ಬಾಟ್ಲಿ ಇಸ್ಕೊಂಡು ಕುಡಿಯೋದು.
ಹಾ ಹಾ. ಇಲ್ಲಿ ಗಾಳಿ ಕೂಡ ಜಾಸ್ತಿ ಬರಲ್ಲ ಅಲ್ವಾ, ಬಿಸಿಲೇ ಜಾಸ್ತಿ ಇರುತ್ತೆ.
ಹೌದು, ಮರ ಇದ್ರೆ ತಾನೇ, ಮರನೆಲ್ಲ ಕಡ್ದು ಬಿಟ್ಟವ್ರೆ.
ಈ ಬೆಂಗಳೂರ್ನ ಮೊದ್ಲು ಗಾರ್ಡನ್ ಸಿಟಿ ಅಂತಿದ್ರು, ಅಂದ್ರೆ ಬರೀ ಗಿಡ ಮರ ಎಲ್ಲ ಇತ್ತು, ಈಗೆಲ್ಲ ಕಡ್ದ್ಬಿಟ್ಟು ಗಾಳಿ ಕೂಡ ಇಲ್ಲ.
ಹೌದು, ಅದ್ರ ಬಗ್ಗೆ ನಾವೇನು ಹೇಳೋದು, ಗಿಡ ಇಲ್ಲ, ಗಿಡ ಇದ್ದರೆ ಗಾಳಿ ಬರುತ್ತೆ, ಇಲ್ಲ ಮಳೆ ಇಲ್ಲ, ಏನು ಮಾಡೋದು?
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನು ಮಾಡೋಕ್ಕಾಗಲ್ಲ.
ಸೆಕೆ because of weather. ಹೆಂಗಂದ್ರೆ ಟ್ರೀಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ because of buildings, shops ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಗಾಳಿ ಬರಲ್ಲ, ಸಿಕ್ಕಾಪಟ್ಟೆ ಸೆಕೆ, ಏನು ಮಾಡೋಕ್ಕಾಗಲ್ಲ. ಈಗ ಸಿಚುಯೇಷನ್ ಹಾಗೆ ಇದೆ.
ಸೊ ನಾವು ಆ್ಯಸ್ ಎ ಯೂತ್ ಅಥವಾ ನೆಕ್ಸ್ಟ್ ಈಗ ಏನೇನು ಈಗ ಬಿಲ್ಡಿಂಗ್ಸ್ ಎಲ್ಲ ಏನು ಕನ್ಸ್ಟ್ರಕ್ಟ್ ಮಾಡ್ತಾರಲ್ಲ, ಸೊ ಅವರು they have to be keep that in mind. Trees ಎಲ್ಲ ಆದಷ್ಟು they have to maintain, ಆವಾಗಲೇ ನಮಗೆ ಗಾಳಿ ಬರೋದು. So it's a natural resource, right? So ಎಲ್ಲ ನಮ್ಮ ಕೈಯಲ್ಲೇ ಇದೆ.
ಬೆಂಗಳೂರು ಅಂದ ತಕ್ಷಣ ನಮ್ಗೆ ನೆನಪಾಗೋದು IT buildings. ಇದು ಈಗ 24 ಗಂಟೆ ಕರೆಂಟ್ ಹೋಯ್ತು ಅಂದ್ರೆ ನಮ್ಗಳಿಗೆ ಸರ್ವೈವ್ ಮಾಡೋಕೆ ಎಷ್ಟು ಕಷ್ಟ ಆಗುತ್ತೆ?
ಸಿಕ್ಕಾಪಟ್ಟೆ ಕಷ್ಟ. ಸಿ, because without power ಏನು ಕೆಲಸ ಆಗಲ್ಲ ಅಟ್ ಪ್ರೆಸೆಂಟ್ ಆಗಂತೂ. ಸೊ ಪ್ರೀವಿಯಸ್ ಏಜಸ್ ಆಗೋ ಅಂತಂದರೆ it was different story. ಈಗ ಏನೇ ಒಂದು ಕೆಲಸ ಮಾಡಬೇಕಂದ್ರೂ we need at least ನಮ್ಗೆ ಫೋನ್ ಯೂಸ್ ಮಾಡಬೇಕಂದ್ರೂ we need charge in that ಅಲ್ವಾ? So power very important.
ನೀವು ಶೆಕೆಗಾಲ ಪ್ರಿಫರ್ ಮಾಡ್ತೀರಾ ಇಲ್ಲ ಚಳಿಗಾಲ ಪ್ರಿಫರ್ ಮಾಡ್ತೀರಾ?
ಕೈಂಡ್ ಆಫ್ ಬೋತ್, ಎರಡೂ ಇರಬೇಕು ಈಕ್ವಲಿ. ತೀರಾ ಚಳಿ ಅಂದರೂ we can't survive, ತೀರಾ ಸೆಕೆ ಅಂದರೂ we can't.
ನಿಮ್ಮ ಹೆಸರು?
ಶಿಶಿರ.
ಸೆಕೆಗಾಲ ಜಾಸ್ತಿ ಆಗಿದೆ ಎಲ್ಲಾ ಸೀಸನ್ಗಿಂತ ಈಗ ಸೆಕೆಗಾಲ ಜಾಸ್ತಿ ಆಗಿದೆ.
ಹೌದು. ಹೌದು, ಹೌದು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀಯಾ?
ಅದೇ ಜಾಸ್ತಿ ಇವಾಗ ಮಳೆ ಬರ್ದಿರೋ ಕಾರಣ, ನೀರು ಎಲ್ಲ ಕಡಿಮೆ ಆಗಿರೋ ಕಾರಣ ಬಿಸಿಲು ಜಾಸ್ತಿ ಆಗ್ತಿದೆ. ಸೊ ಮಳೆ ಬಂದರೆ ಚೆನ್ನಾಗಿರುತ್ತೆ ಅನ್ನಿಸ್ತಿದೆ ಆಗಲೇ ನನಗೆ.
ಈಗ ಮೊದ್ಲೆಲ್ಲ ಬೆಂಗಳೂರು ಅಂದ್ರೆ ಗಾರ್ಡನ್ ಸಿಟಿ ಅಂತ ಹೇಳೋರು.
ಹೌದು.
ಈಗ ಬರೀ IT ಬಿಲ್ಡಿಂಗ್ಸ್ಗಳು, IT ಕಂಪ್ನಿಗಳು, ಇದರಿಂದ ನಮಗೆ ಬಿಲ್ಡಿಂಗ್ ಮನೆಗಳಲ್ಲಿ ಇದ್ರೂ ಕೂಡ ಕರೆಂಟ್ ಇಲ್ಲದೆ ಇರಕ್ ಆಗಲ್ಲ.
ಹೌದು.
ಅದ್ರಲ್ಲೂ ಸೆಕೆಗಾಲದಲ್ಲಿ ಫ್ಯಾನ್ ಇಲ್ಲದೆ ಇರೋಕೆ ಆಗಲ್ಲ.
ಹೌದು, ಹೌದು.
24 ಗಂಟೆ ಕರೆಂಟ್ ಹೋಯ್ತು ಅಂದ್ರೆ ಏನ್ ಮಾಡ್ತೀರಾ?
ತುಂಬ ಕಷ್ಟ ಆಗುತ್ತೆ. ಹೆಂಗೆ ಸರ್ವೈವ್ ಮಾಡೋದು ಅಂತ ಗೊತ್ತಾಗಲ್ಲ ಅವಾಗ. ಕರೆಂಟ್ ಇರಲ್ಲ, ಇರೋಕ್ಕೆ ಆಗಲ್ಲ ಒಂದು ನಿಮಿಷನೂ.
ಸೊ ನೀನು ಸೆಕೆಗಾಲ ಪ್ರಿಫರ್ ಮಾಡ್ತೀಯಾ ಇಲ್ಲ ಚಳಿಗಾಲ ಪ್ರಿಫರ್ ಮಾಡ್ತೀಯಾ?
ಲೈಕ್ ಮಾಡರೇಟ್ ಕ್ಲೈಮೇಟ್ ಇದ್ರೆ ಬೆಟರ್. ಯಾವ್ದು ಜಾಸ್ತಿ ಆದರೂ ಕಷ್ಟನೇ.
Thank you.
ಬಿಸಿಲು, ನಾವು ಕೆಲಸ ಮಾಡ್ತೀವಿ, ತುಂಬ ಕಷ್ಟ ಆಗುತ್ತೆ ಓಡಾಡೋಕ್ಕೆ. ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ನಾವು ಅಲ್ಲಿಂದ ಶ್ರೀರಾಮ್ಪುರದಿಂದ ಬರೋದು.
ಹಾ,
ಹಾಂ, ಇಲ್ಲಿ ಅಲ್ಲಿ ಕೂತಿದ್ದು ಕೂತಿದ್ದು ಟೈಮ್ ಮಾಡಿಕೊಂಡು ಇವಾಗ 5 ಗಂಟೆ ಆದಮೇಲೆ ಹೋಗ್ತಾ ಇದ್ದೀವಿ.
ಅಲ್ಲ, ಇಲ್ಲಿ ಗಾಳಿ ಏನು ಗಾಳಿನೇ ಬೀಸ್ತಾ ಇಲ್ಲ, ಸೆಕೆ ಜಾಸ್ತಿ ಆಗ್ತಿದೆ.
ಗಾಳಿನೂ ಬೀಸ್ತಾ ಇಲ್ಲ, ಕೆಲಸ ಮಾಡೋಕ್ಕೆ ತುಂಬ ಕಷ್ಟ, ಜೀವನ ಮಾಡೋಕ್ಕೆ ಕಷ್ಟ ಆಗೈತೆ. ಏನು ಮಾಡೋದು ಹೇಳಿ ಮತ್ತೆ? ಕೆಲಸ ಮಾಡಿದ್ರೆ ಉಂಟು, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಕೆಲಸ ಬೇಗ ಆಯ್ತಾ. ಅಂಗಡಿ ಕೆಲಸ ಮಾಡ್ತೀವಿ, ಆಫೀಸ್ ಅಂಗಡಿ ಗೂಡ್ಸ್ ಒರೆಸೋದು.
ಹಾ,
ಇವತ್ತು ರಜೆ ಇದೆ, ಒಂದೆರಡು ಕೆಲಸ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ. ಆಗಲೇ 1 ಗಂಟೆಗೆ ಮುಗೀತು. ಸ್ವಲ್ಪ ಹೊತ್ತು ಅಲ್ಲಿ ಕೂತಿ ರೆಸ್ಟ್ ತೊಗೊಂಡು 4 ಗಂಟೆ 4:30 ಆಯಿತು, ಮನೆಗೆ ಹೋಗ್ತಾ ಇದ್ದೀವಿ.
ಅಲ್ಲ, ಬಿಸಿಲಲ್ಲೆಲ್ಲ ನಡ್ಕೊಂಡು ಹೋಗ್ಬೇಕು, ನಡ್ಕೊ ಬರ್ಬೇಕು.
ಏನು ಮಾಡೋದು ಹೇಳ್ತೀರಿ? ಅಲ್ಲಿ ಸಂಪಿಗೆ ರೋಡ್ ಹತ್ರ ಹೋಗ್ಬೇಕಂದ್ರೆ ನಮ್ಮ ಮನೆ ಇರೋದು ಅಲ್ಲಿ ಚೌಡೇಶ್ವರಿ ದೇವಸ್ಥಾನ ಆ ಕಡೆ ರೋಡಲ್ಲಿ ಇರೋದು. ಬ್ರಿಡ್ಜ್ ಮೇಲೆ ಹೋಗ್ಬೇಕಂದ್ರೆ ತುಂಬ ಜಾಸ್ತಿ ಬಿಸಿಲಾಗುತ್ತೆ. ಇಲ್ಲಿ ಸ್ವಲ್ಪ ನೆರಳು ಇರ್ತದೆ ಸಂಪಿಗೆ ರೋಡ್ ಹತ್ರ, ಇಲ್ಲಿಂದ ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ಗೌರಮ್ಮ ಅಂತ.
Thank you.
ತುಂಬ ಬಿಸಿಲು ಮೇಡಮ್. ನಾವು ಉತ್ತರ ಕರ್ನಾಟಕದವರು, ಅಲ್ಲೇ ಬಿಸಿಲನ್ನು ಇಲ್ಲಿ ಬಂದು ಕೋಲ್ಡ್ ಅಂತ, ಅಲ್ಲಿಕ್ಕಿಂತ ಇಲ್ಲೇ ಜಾಸ್ತಿ ಆಗಿದೆ. ಹಾಂ, ಇವಾಗ ಎಲ್ಲಿ ಯಾವುದು ಉತ್ತರ ಕರ್ನಾಟಕ ಯಾವ್ದು ಬೆಂಗಳೂರು ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ಎಲ್ಲ ಜಾಸ್ತಿ ಆಗಿದೆ ರೀ.
ನೀವು ಏನ್ ವ್ಯಾಪಾರ ಮಾಡೋದು?
ನಾವು ಮೊಳಕೆ ಕಾಳು.
ಹೆಂಗೆ ಅದೆಲ್ಲ
ಆಗುತ್ತೆ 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 ರೀ, ಆಗುತ್ತೆ ರೀ. ಎಲ್ಲ ಫೇಮಸ್ ಆಗಿದ್ದೀವಿ ರೀ.
ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ಸಾ? ಏನ್ ಸ್ಪೆಷಲ್ ನಿಮ್ಮಲ್ಲಿ?
ಹಾಂ, ಮೊಳಕೆ ಕಾಳು ಮಸಾಲ ಸಲಾಡ್ ಮೇಡಮ್.
ಓಕೆ, ನೋಡಿದೀನಿ ನಾನು.
ಹಾಂ ಹಾಂ ಸರ್, ಎಲ್ಲ ಹಿಡಿದಾರೆಲ್ಲ ತುಂಬ ಧನ್ಯವಾದಗಳು. ಒಳ್ಳೆ ಎಲ್ಪ್ ಮಾಡಿದ್ರಿ ಮೇಡಮ್. ಬಂದು ಅಲ್ಲಿಂದ ಬಂದು ಇಲ್ಲಿ ಜೀವನ ಮಾಡ್ತಾಯಿದ್ದೀವಿ. ಅಂದರೆ ಅಲ್ಲಿದ್ದವ್ರು ಇಲ್ಲಿ ಬಿಸಿಲು ತಡ್ಕೋದಾಗವಲ್ದು ಅಷ್ಟೇ.
ಹಾ ಹಾ
ಏನು ಮಾಡ್ತೀರಿ, ಎಲ್ಲ ಕಾಲಗಳು ಹೋದ್ರಿ. ಮೊದ್ಲಿನ ನಮ್ಮ ಕಾಲಗಳು, ಇವಾಗೆಲ್ಲ ನಿಮ್ಮ ಕಾಲ. ಮಳೆ ಕಾಲಕ್ಕೆ ಮಳೆ ಇಲ್ಲ, ಬೆಳೆ ಕಾಲಕ್ಕೆ ಬೆಳೆ ಇಲ್ಲ. ತುಂಬ ಜನ್ರಿಗೆ ಕಷ್ಟ ರೀ. ಬರ್ಬರ್ತಾ ನೀರು ಸಿಗಲ್ಲ ಮೇಡಮ್ ಕುಡಿಯೋಕೆ, ಹಂಗಾಗುತ್ತೆ.
ಹೌದು.
ಎಲ್ಲರೂ ಬೆಂಗ್ಳೂರಂತ ಬರ್ತೀವಿ, ಪಾಪ ಪುಣ್ಯವಂತ್ರು ಯಾರೋ ಪಾಪಿಷ್ಟ್ರು ಯಾರೋ ಅರ್ಥ ಆಗಲ್ಲ ಅದ್ರೊಳಗೆ. ಈಗ ನೋಡಿ ಎಲ್ಲರೂ ಅನ್ಭವಿಸ್ಬೇಕು, ನಾವು ಅನ್ಭವಿಸ್ತೀವಿ, ನೀವು ಅನ್ಭವಿಸ್ತೀರಿ ಅಷ್ಟೇ ಮೇಡಮ್. Thank you. ಮಳೆ ಬರಲಿ, ದೇವ್ರ ಪ್ರಾರ್ಥನೆ ಮಾಡಿ ಎಲ್ಲರೂ ಚೆನ್ನಾಗಿರೋಣ.
Thank you,
ಒಳ್ಳೆ ಬೆಂಗಳೂರು, ಹ್ಯಾಪಿ ಬೆಂಗಳೂರು.
thank you.
<laughs>
ತುಂಬಾ ಒದ್ದಾಡುವಂಗೆ ಆಗ್ಬಿಟ್ಟಿದೆ ಬೆಂಗಳೂರಂತೂ. ಅದರಲ್ಲಿ ಯಾವತ್ತೂ ಅನುಭವಿಸಿರುವಂಥ ಹೀಟ್ ಅನುಭವಿಸ್ತಾ ಇದ್ದೀವಿ ನಾವು. ಭಾಳ ವರ್ಷಗಳಿಂದ ಈ ಥರ ಅನುಭವ ಆಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಮಳೆ ಇರಲಾರ್ದ್ರಿಂದ ಎಲ್ಲ ರೀತಿಯ ಅನುಭವ ಆಗಿದೆ. ರೋಡಲ್ಲಂತೂ ವಿಪರೀತ ಟ್ರಾಫಿಕ್ಕು, ಬಿಸಿಲಿನ ಧಗೆಗೆ ಜನ ಬೆಂದೋಗ್ತಾ ಇದ್ದಾರೆ. ಇದು ಬೆಂಗಳೂರಿಗರ ಅನುಭವಿಸುವಂಥ ಕೆಟ್ಟ ವಾತಾವರಣ ಅಂತ ನನಗನ್ಸುತ್ತೆ.
ಬೆಂಗಳೂರು ಅಂದ್ರೆ ಮೊದಲು ನಮ್ಗಳಿಗೆ ನೆನಪಾಗ್ತಿದ್ದಿದ್ದು ಗಾರ್ಡನ್ ಸಿಟಿ, ಗ್ರೀನ್ ಸಿಟಿ ಅಂತ.
ಹೌದು,
ಬಟ್ ಈಗ ನೆನಪಾಗೋದು IT companies, buildings, apartment.
ಇದು IT ಕಂಪನಿಗಳು, Buildings ಮತ್ತು ಇವು ಎಲ್ಲ ಕಡೆ ಪೊಲ್ಯೂಷನ್ ಜಾಸ್ತಿ, ಟೂ ಮಚ್. ಎಲ್ಲರೂ ಒಬ್ಬೊಬ್ರು ಬಂದರೂ ಕಾರಲ್ಲಿ ತೊಗೊಂಬರ್ತಾರೆ. ರೋಡಲ್ಲಿ ನೋಡ್ತೀರಲ್ಲ, ಟೂ ವೀಲರ್ಸ್ಗಳೇ ಇಲ್ಲ ಇವತ್ತು. ಕಾರ ತುಂಬಿಕೊಂಡು ಒದ್ದಾಡುವಂಥ ಪರಿಸ್ಥಿತಿ ಆಗಿದೆ. ನಿಲ್ಲಕ್ಕೂ ಜಾಗ ಇಲ್ಲ, ನಡೆಯೋಕ್ಕೂ ಜಾಗ ಇಲ್ಲ, ಹಾಗಾಗಿ ಒದ್ದಾಡುವಂಗಾಗಿದೆ. ಅದರಿಂದ ಬೆಂಗಳೂರು ತುಂಬ ಕಷ್ಟ ಆಗ್ಬಿಡ್ತಿದೆ ಜನಗಳಿಗೆ ನಡೆಯಲು.
ಸರ್, ನಿಮ್ಮ ಹೆಸರು?
ರಾಜಶೇಖರ್ ಮಠ ಅಂತೇಳಿ.
Thank you sir.
ಹಾಂ, ಸೆಕೆಗಾಲ ಒಣಗಿ ಒಣಗಿ ಹೋಗ್ತಾ ಇದೀವಿ. ನಮ್ಮ ಕಷ್ಟಕ್ಕೆ ಕೇಳೋರು ಯಾರೂ ಇಲ್ಲ.
ವ್ಯಾಪಾರ ಮಾಡೋಕ್ಕಾಗಲ್ಲ, ಏನಿಲ್ಲ.
ನೀರಿಗೆಲ್ಲ ಪ್ರಾಬ್ಲಮ್ ಇಲ್ವಾ?
ನೀರಿಗೆ ಪ್ರಾಬ್ಲಮ್ಮೇ. ಏನು ಹಾಫ್ ಲೀಟ್ರ್ ತೊಗೊಂಡ್ರೆ 10 ರೂಪಾಯಿ ಅಂತಾರೆ, ಒಂದೇ ಸರಿ ಕುಡಿಬೇಕು.
ಹಾ,
ಅಂಥದ್ದು ಎಷ್ಟು ಅಂತ ತಗೊಳ್ಳೋಣ.
ಇಲ್ಲಿ ಗಾಳಿ ಕೂಡ ಇಲ್ಲ, ಸೆಕೆ ತುಂಬಾ ಆಗ್ತಿದೆ, ಎಷ್ಟು ಕಷ್ಟ ಆಗ್ತಿದೆ ಇಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಕ್ಕೆ?
ಗಾಳಿ ಕೂಡ ಇಲ್ಲ. ಹೌದು, ತುಂಬಾ ಕಷ್ಟ, ತುಂಬಾ ಕಷ್ಟ ಮೇಡಮ್.
ನಿಮ್ಮ ಹೆಸರು?
ಮಾಲತಿ ಅಂತ.
Thank you.
ಕುತ್ಕೊಳ್ಳೋಕ್ಕಾಗಲ್ಲ, ವ್ಯಾಪಾರ ಮಾಡೋಕ್ಕಾಗಲ್ಲ, ನೀರು ಸಿಗಲ್ಲ, ಬೇಜಾನು ಕಷ್ಟ ಆಗ್ಬಿಟ್ಟಿದೆ ಮೇಡಮ್.
ಅಲ್ಲ, ಮೊದ್ಲೆಲ್ಲ ಬೆಂಗಳೂರು ಅಂದ ತಕ್ಷಣ ನಮ್ಗೆ ಗ್ರೀನ್ ಸಿಟಿ, ಗಾರ್ಡನ್ ಸಿಟಿ ಅಂತ ನೆನಪಾಗ್ತಿತ್ತು.
ಅವಾಗಿತ್ತು ಮೇಡಮ್, ಈಗ ಸರ್ಕಾರ ಬಂದಮೇಲೆ ಎಲ್ಲ ಹಾಳಾಗಿ ಹೋಗ್ತಾ ಇದೆ.
ಯಾಕೆ ಸರ್ಕಾರ ಈ ತರ ಮಾಡ್ತಿದೆ ಅಂತ?
ಅದು ಅವ್ರನ್ನೇ ಕೇಳಬೇಕು.
ಬರೀ ದುಡ್ಡೇ ಗುರಿ ಆಗಿದ್ಯಾ?
ಬರೀ ದುಡ್ಡೇ ಅವ್ರಿಗೆ ಬೇಕಾಗಿರೋದು, ಜನಗಳು ಬೇಕಾಗಿಲ್ಲ. ಓಟಿನ ಟೈಮಲ್ಲಿ ಮಾತ್ರ ಜನ ಬೇಕಷ್ಟೇ ಅವ್ರಿಗೆ, ಬೇರೆ ಟೈಮಲ್ಲಿ ಜನ ಬೇಕಾಗಿಲ್ಲ. ಅದೇ ನಮ್ಮ ಮೋದಿ ಸರ್ಕಾರನೋ, JDS ಸರ್ಕಾರನೋ, BJP ಸರ್ಕಾರನೋ ಇದ್ದಿದ್ರೆ ಎಲ್ಲ ಇರೋದು. ಅವರು ಇವ್ರು ಕಾಂಗ್ರೆಸ್ ಬಂದಮೇಲೆ ನಮ್ಗೆ ತಿನ್ನೋಕ್ಕೂ ಅನ್ನ ಇಲ್ದಂಗೆ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗತ್ತೆ ಹೇಳಿ? ಕಣ್ಣಲ್ಲಿ ನೀರು ಬರ್ತಾಯಿದೆ.
ನಿಮ್ಮ ಹೆಸರು ಸರ್?
ನಾರಾಯಣ್ ಅಂತ.
Sir, thank you sir.